ಈ ವಿಶ್ವಾವಸು ಸಂವತ್ಸರದ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ekadashi ನಾಡಿದ್ದು ಆಗಸ್ಟ್ 19ನೇ ತಾರೀಕು ಮಂಗಳವಾರದಂದು ಬರ್ತಾ ಇದೆ. ಈ ಏಕಾದಶಿಗೆ ajaekadashi ಅಂತ ಕರೀತಾರೆ. ಇಂತಹ ajaekadashi ನಾಡಿದ್ದು ಆಗಸ್ಟು 19ನೇ ತಾರೀಕು ಮಂಗಳವಾರದಂದು ಬರ್ತಾ ಇದೆ. ಇದರ ಮಹತ್ವವನ್ನು ನಾವೀಗಾಗಲೇ ಕೇಳಿದ್ದೇವೆ. ಹಾಗಿದ್ದರೂ ಕೂಡ ಮತ್ತೆ ಅದನ್ನು ನೆನಪು ಮಾಡಿಕೊಳ್ಳಿಕ್ಕೋಸ್ಕರ ಮತ್ತೆ ಅದನ್ನು ನಾವು ಕೇಳುವಂಥದ್ದು. ಈ ನೆನಪು ಮಾಡಿಕೊಳ್ಳುವುದರಿಂದ ಏನಾಗುತ್ತೆ ಅಂತ ಹೇಳಿದರೆ, ನಮಗೆ ಆ ಏಕಾದಶಿಯ ಮಹತ್ವ ಗೊತ್ತಾದಾಗ ಅದರಲ್ಲಿ ಶ್ರದ್ಧೆ ಇನ್ನು ನಮಗೆ ಹೆಚ್ಚಾಗತ್ತೆ. ಆ ಕಾರಣದಿಂದಾಗಿ ನಾವು ಮತ್ತೆ ಅದನ್ನು ಮೆಲುಕು ಹಾಕುವಂಥದ್ದು. ಇದನ್ನು ಕೃಷ್ಣ ಧರ್ಮರಾಜನಿಗೆ ತಿಳಿಸ್ಕೊಂಡು ಹೋಗ್ತಾನೆ ಪದ್ಮಪುರಾಣದಲ್ಲಿ ಹಾಗೂ ಭವಿಷ್ಯೋತ್ತರ ಪುರಾಣದಲ್ಲಿ ಬರುವಂಥದ್ದು. ಇದಕ್ಕೆ ಯಾಕೆ ಅಜ ಅಂತ ಯಾಕೆ ಈ ಏಕಾದಶಿಯನ್ನು ಕರೀತಾರೆ ಅಂತ ಹೇಳಿದರೆ, ಯಾವ ಏಕಾದಶಿಯನ್ನು ನಾವು ಮಾಡುವುದರಿಂದ ನಾವು ಹುಟ್ಟಿಲ್ಲದವರಂತಾಗ್ತೇವೋ ಅಂತೇಳಿದರೆ ಮತ್ತೆ ಹುಟ್ಟುವುದಿಲ್ಲ, ಭಗವಂತನ ಲೋಕಕ್ಕೆ ಹೋಗಿ ಸೇರ್ಕೊಳ್ತೇವೋ ಅಂತಹ ekadashi ಅಂತ ಇದು ಕರೆಯಲ್ಪಡುತ್ತದೆ. ಅಂದರೆ ಸಾಮಾನ್ಯ ಇದೊಂದೇ ekadashi ಅಲ್ಲ, ಎಲ್ಲ ಏಕಾದಶಿಯೂ ಕೂಡ ಹಾಗೇನೆ. ಎಲ್ಲ ಏಕಾದಶಿಯನ್ನು ನಾವು ಶ್ರದ್ಧಾ ಭಕ್ತಿಯಿಂದ ಭಗವಂತನ ಪ್ರೀತಿಗೋಸ್ಕರ ಮಾಡಿದರೆ ಆವಾಗ ಅದರ ಮುಖ್ಯ ಫಲವೇ ಭಗವಂತನ ಅನುಗ್ರಹದಿಂದಾಗಿ ನಾವು ಭಗವಂತನ ಲೋಕವನ್ನು ಸೇರಿಕೊಳ್ಳುವಂಥದ್ದು. ಅಷ್ಟು ಮಾತ್ರ ಅಲ್ಲ, ಅಂದರೆ ಈ ರೀತಿಯಿಂದ ಮಾಡಲೇಬೇಕು, ಮಾಡದೇ ಇದ್ದರೆ ಪಾಪ ಬರುತ್ತದೆ. ಏಕಾದಶಿಯನ್ನು ಮಾಡಿದರೆ ಪುಣ್ಯ ಬರುತ್ತದೆ, ಮಾಡದೇ ಇದ್ದರೆ ಪಾಪ ಬರುತ್ತದೆ. ಅಷ್ಟು ಮಾತ್ರ ಅಲ್ಲ, ಇದರಿಂದ ಇಲ್ಲಿಯ ನಮ್ಮ ಕಾಮನೆಗಳು ಪೂರ್ಣ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು ಅನ್ನುವುದನ್ನು ತಿಳಿಸ್ಲಿಕ್ಕೋಸ್ಕರ ಕಥೆಯನ್ನು ಕೃಷ್ಣ ಧರ್ಮರಾಜನಿಗೆ ತಿಳಿಸ್ತಾ ಇದ್ದಾನೆ. ಅಂದರೆ ಇದು ಎರಡನೇ ಮುಖ. ಎಲ್ಲ ಏಕಾದಶಿಗಳದ್ದು ಒಂದು ಮುಖ ಏನು ಅಂತ ಹೇಳಿದರೆ ನಮ್ಮ ಸಮಸ್ತ ಪಾಪಗಳನ್ನು ಪರಿಹರಿಸುವಂತಹದ್ದು ಹಾಗೂ ನಮಗೆ ಭಗವಂತನ ಅನುಗ್ರಹಕ್ಕೆ ಬೇಕಾದ ಪುಣ್ಯವನ್ನು ತಂದುಕೊಡುವಂಥದ್ದು ಈ ಏಕಾದಶಿಗಳು. ಅದಲ್ಲದೆ ನಮ್ಮ ಇಲ್ಲಿನ ಕಾಮನೆಗಳನ್ನು ಪೂರ್ಣ ಮಾಡುತ್ತದೆ, ಇದು ಇನ್ನೊಂದು ಮುಖ. ಅದಕ್ಕೆ ಸಂಬಂಧಪಟ್ಟಾಗ ಹೇಳ್ತಾರೆ, ಹಿಂದೆ ಹರಿಶ್ಚಂದ್ರ ಎಂಬಂತಹ ರಾಜ ಇದ್ದ. ಹರಿಶ್ಚಂದ್ರ ಅಂತ ಹೇಳಿದರೆ ನಾವೀಗಾಗಲೇ ಪುರಾಣದಲ್ಲಿ ಪ್ರಸಿದ್ಧನಾಗಿರುವಂತಹ ಹರಿಶ್ಚಂದ್ರನೇ, ಸತ್ಯ ಹರಿಶ್ಚಂದ್ರ ಅಂತ ಕರಿತೇವೆ. ಅಂದರೆ ಬಹಳ ಸತ್ಯವಂತನಾಗಿರುವಂಥವನು ಅಂತಹ ಹರಿಶ್ಚಂದ್ರ. ಆದರೆ ಅವನು ಬಹಳ ಕಷ್ಟಪಟ್ಟಂತಹ ಕಥೆ ನಾವು ಅದನ್ನು ಕೇಳಿದ್ದೇವೆ. ಅದು ಈ ಮಾರ್ಕಂಡೇಯ ಪುರಾಣ ಅದರಲ್ಲೆಲ್ಲ ವಿಸ್ತಾರವಾಗಿ ಬರ್ತದೆ. ಅವನು ಯಾವುದೋ ಒಂದು ತನ್ನ ಪೂರ್ವಕರ್ಮದಿಂದ, ಅಂದರೆ ನಾವಲ್ಲಿ ಏನು ವಿಶ್ವಾಮಿತ್ರರಿಗೂ ವಸಿಷ್ಠರಿಗೂ ಅಲ್ಲಿ ಸ್ಪರ್ಧೆ ಏರ್ಪಟ್ಟು ಅದರಿಂದಾಗಿ ಈ ಹರಿಶ್ಚಂದ್ರನನ್ನು ಏನೂ ಇಲ್ಲ ದಟ್ಟ ದರಿದ್ರನನ್ನಾಗಿ ಮಾಡ್ತಾನೆ ವಿಶ್ವಾಮಿತ್ರರು, ಈ ರೀತಿಯೆಲ್ಲ ಮಾರ್ಕಂಡೇಯ ಪುರಾಣದಲ್ಲಿ ಬರ್ತದೆ. ಆದರೆ ಇಲ್ಲಿ ಇನ್ನೊಂದು ಮುಖವನ್ನು ಬಿಚ್ಚಿಡ್ತಾರೆ ಈ ಪುರಾಣದಲ್ಲಿ, ಪದ್ಮಪುರಾಣದಲ್ಲಿ. ಏನು ಅಂತ ಹೇಳಿದರೆ, ಅವನು ಎಲ್ಲವನ್ನ ಕಳ್ಕೊಂಡು ಕಡೆಗೆ ಸ್ಮಶಾನದಲ್ಲಿ ಕಾಯುವಂತೆ ಆಯಿತು.
ಒಬ್ಬ ಚಾಂಡಾಲನ ವಶನಾಗಿ, ಅಂದರೆ ಅವನ ಕೆಳಗೆ ಕೆಲಸದವನಲ್ಲಿದ್ದವನಾಗಿ, ಒಬ್ಬ ರಾಜ ಚಕ್ರವರ್ತಿಯಾಗಿದ್ದಂಥವನು ತಾನು ತನ್ನ ಯಾವುದೋ ಪಾಪದ ಕರ್ಮದ ಫಲದಿಂದಾಗಿ, ಅದನ್ನು ಇಲ್ಲಿ ಸ್ಪಷ್ಟ ಹೇಳಿದ್ದಾರೆ. ಅಂದರೆ ವಿಶ್ವಾಮಿತ್ರರು ಇವನಿಗೆ ಕಾಟ ಕೊಡಲಿಕ್ಕೂ ಕಾರಣ ಏನು ಅಂದರೆ ಇವನು ಯಾವುದೋ ಹಿಂದಿನ ಪಾಪದ ಫಲ, ಅದರ ಫಲವನ್ನು ಇವನಿಗೆ ಉಣಿಸಿದ್ರಷ್ಟೇ ಅವರು ಅಂತ. ಅದರಿಂದಾಗಿ ಇವನು ಸ್ಮಶಾನದಲ್ಲಿ ಕಾಯಬೇಕಾದಂತಹ ಪರಿಸ್ಥಿತಿ ಬಂತು. ತನ್ನ ಹೆಂಡತಿ ಮಕ್ಕಳು ಎಲ್ಲರನ್ನೂ ಕೂಡ ಕಳ್ಕೊಂಡು. ಆ ಸಂದರ್ಭದಲ್ಲಿ ಇವನು ಬಹಳ ಚಿಂತಿತನಾಗ್ತಾನೆ. ಚಿಂತನೆಯನ್ನು ಮಾಡ್ತಾ, ಅಂದರೆ ದುಃಖಿತನಾಗ್ತಾ ತಾನಲ್ಲಿ ಕೂತಿರಬೇಕಾದ್ರೆ ಕಿಂ ಕರೋಮಿ ಕ್ವ ಗಚ್ಛಾಮಿ ನಿಷ್ಕೃತಿರ್ಮೇ ಕಥಂ ಭವೇತ್, ನನಗೆ ಈ ದುಃಖದಿಂದ ಹೇಗೆ ಪರಿಹಾರ ಸಿಗತ್ತೆ, ನನ್ನ ಪಾಪದಿಂದ ನನಗೆ ಹೇಗೆ ವಿಮುಕ್ತಿಯಾಗತ್ತೆ ಅಂತ ಯೋಚನೆಯನ್ನು ಮಾಡ್ತಾ ಕೂತಿದ್ದಾನಂತೆ. ಆ ಸಂದರ್ಭದಲ್ಲಿ ಅಲ್ಲಿಗೊಬ್ಬ ಮುನಿ ಬಂದಂತೆ. ವಾಸ್ತವಿಕವಾಗಿ ಈ ಮುನಿಯ ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ, ಇವನು ಪರೋಪಕಾರಕ್ಕೋಸ್ಕರವೇ ಭಗವಂತನಿಂದ ಸೃಷ್ಟಿಸಲ್ಪಟ್ಟವನು. ಅಂದರೆ ಪರೋಪಕಾರಕ್ಕೋಸ್ಕರವೇ ಸೃಷ್ಟಿಸಲ್ಪಟ್ಟಂತಹ ಮುನಿ ಅಂತ ಹೇಳಿದರೆ ಇನ್ನೇನಿಲ್ಲ, ನಮ್ಮ ಪುಣ್ಯವೇ, ಪುಣ್ಯವೇ ರೂಪವೆತ್ತು ಬಂದಿದೆ. ಅಂದರೆ ಹರಿಶ್ಚಂದ್ರ ಬಹಳಷ್ಟು ಪುಣ್ಯವೂ ಕೂಡ ಮಾಡಿದ್ದಾನೆ. ಅದರೊಟ್ಟಿಗೆ ಯಾವುದೋ ಹಿಂದಿನ ಜನ್ಮದ ಪಾಪ, ಅದರಿಂದಾಗಿ ಈ ರೀತಿ ಒದ್ದಾಡ್ತಾ ಇದ್ದಾನೆ. ಆ ಮಾಡಿದ ಪುಣ್ಯ ಎಲ್ಲಿಗೂ ಹೋಗುವುದಿಲ್ಲ, ಅದು ನಮ್ಮನ್ನು ರಕ್ಷಣೆ ಮಾಡೇ ಮಾಡುತ್ತದೆ. ಅದು ಹೇಗೆ ಅನ್ನುವುದನ್ನು ನಾವಿಲ್ಲಿ ನೋಡ್ಬೋದು. ಅದೇ ಒಬ್ಬ ಮುನಿಯ ವೇಷದಲ್ಲಿ ಬಂದು ನಿಂತಿದೆ ಇವನ ಮುಂದೆ. ಇವನಾದರೂ ನಮಸ್ಕಾರವನ್ನು ಮಾಡಿ ಅವರ ಮುಂದೆ, ಅಂದರೆ ವಾಸ್ತವಿಕವಾಗಿ ಅವನು ಗೌತಮ ವಂಶದಲ್ಲಿ ಬಂದಿದ್ದಾನೆ. ಆ ವ್ಯಕ್ತಿ ಬಹಳ ಪುಣ್ಯಾತ್ಮ, ಅಂದರೆ ಪುಣ್ಯವೇ ರೂಪವೆತ್ತು ಬಂದಾಗ ಬಂದಿದ್ದಾನೆ. ಅವನ ಹತ್ರ ತನ್ನ ಎಲ್ಲ ಕಥೆಯನ್ನು ಹರಿಶ್ಚಂದ್ರ ತಾನು ಹೇಳ್ತಾನೆ. ಅದಕ್ಕೆ ಆ ಎಲ್ಲವನ್ನ ಕೇಳಿ ಆ ಗೌತಮ ವಂಶದಲ್ಲಿ ಬಂದಂತಹ ಋಷಿಯು ತಾನು ಹೇಳ್ತಾನೆ, ಮಾಸಿ ಭಾದ್ರಪದೇ ರಾಜನ್ ಕೃಷ್ಣ ಪಕ್ಷೇತು ಶೋಭನಾ ekadashi ಸಮಾಯಾತ ಅಜಾನಾಂ ನ್ಯತಿ ಪುಣ್ಯದ. ನೋಡು, ನೀನು ಯೋಚನೆ ಏನು ಮಾಡಬೇಡ, ನಾನು ಯಾವ ಯಾವ ಒಂದು ಮಾಸದಲ್ಲಿ ಬಂದಿದ್ದೇನೆ, ಅದೇ ಇವಾಗ ಹತ್ತಿರದಲ್ಲಿ ಶ್ರಾವಣ ಕೃಷ್ಣ ಪಕ್ಷ ಬರ್ತಾ ಇದೆ. ಅಂದರೆ ಅದು ಪೂರ್ಣಿಮಾ ಲೆಕ್ಕದಲ್ಲಿ ನಾವು ಪೂರ್ಣಿಮೆಯಿಂದ ಪೂರ್ಣಿಮೆ ಅಂತ ಒಂದು ಮಾಸ ಅಂತ ತಗೊಂಡಾಗ ಭಾದ್ರಪದ ಮಾಸವೂ ಆಗ್ತದೆ. ಅಮಾವಾಸ್ಯೆಯಿಂದ ಅಮಾವಾಸ್ಯೆ ಅಂತ ತಗೊಂಡ್ರೆ ನಾವು ಶ್ರಾವಣ ಮಾಸವೂ ಕೂಡ ಆಗ್ತದೆ. ಹಾಗಾಗಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ekadashi ಬರ್ತಾ ಇದೆ, ಅದೇ ajaekadashi ಅಂತ. ಆ ಏಕಾದಶಿಯನ್ನು ನೀನು ಭಕ್ತಿ ಶ್ರದ್ಧೆಯಿಂದ ಮಾಡು, ಅದರಿಂದಾಗಿ ನಿನ್ನ ಪಾಪ ನಾಶ ಆಗತ್ತೆ. ಅಷ್ಟು ಮಾತ್ರ ಅಲ್ಲ, ನಿನಗೆ ಮುಂದೆ ಏನು ಸಿಗಬೇಕಾಗಿದ್ದೀವಿ ರಾಜ್ಯ ಅದೆಲ್ಲವೂ ಕೂಡ ಸಿಗ್ತದೆ. ನಿನ್ನ ಪುಣ್ಯ ಏನು ಅಂತ ಹೇಳಿದ್ರೆ ಇನ್ನು 7 ದಿನದಲ್ಲಿ ಅದು ಬರಲಿಕ್ಕಿದೆ ಅಂತ ಹೇಳ್ತಾರೆ. ಆ ಗೌತಮ ವಂಶದಲ್ಲಿ ಬಂದಂತಹ ಬ್ರಾಹ್ಮಣ ಇನ್ನು 7 ದಿನದಲ್ಲಿ ಬರಲಿಕ್ಕಿದೆ ಅಂತ ಹೇಳಿದ್ರೆ ಅಷ್ಟು ಹತ್ತಿರದಲ್ಲಿ ನಿನಗೆ ಸಿಗ್ತಾ ಇದೆ ಅಂತ ಹೇಳ್ತಾರೆ. ಇವನು ಆಯಿತು ಅಂತ ಆ ಮುನಿಗಳ ಮಾತಿಗೆ ಒಪ್ಪಿ ಅವತ್ತು ತಾನು ekadashi ಉಪವಾಸ, ಜಾಗರಣೆ, ಭಗವಂತನ ಧ್ಯಾನ, ಜಪ ಮುಂತಾದವುಗಳನ್ನೆಲ್ಲ ಮಾಡಿದ್ದಾನೆ. ಇದೇ ekadashi, ajaekadashi ಎಂದು. ಅದರ ಮಹತ್ವದಿಂದಾಗಿ, ಈ ಏಕಾದಶಿಯ ಮಹತ್ವದಿಂದಾಗಿ ಅವನ ಪಾಪ ಎಲ್ಲ ಪರಿಹಾರ ಆಗಿದೆ. ಪರಿಹಾರ ಆಗಿ ಅವನು ಮತ್ತೆ ತಾನು ಸಾಮ್ರಾಜ್ಯವನ್ನು ಪಡೆದು ಬಹಳ ಕಾಲದವರೆಗೆ ರಾಜ್ಯವನ್ನು ತಾನು ಮಾಡಿದ. ಆನಂತರ ಕಡೆಯಲ್ಲಿ ವೈರಾಗ್ಯವನ್ನು ಹೊಂದಿದವನಾಗಿ ತಾನು ಎಲ್ಲವನ್ನ ತೊರೆದು ಕಾಡಿಗೋಗಿ ತಪಸ್ಸನ್ನು ಮಾಡಿ ಭಗವಂತನನ್ನು ಪಡೆದ ಅಂತ ಈ ರೀತಿ ಈ ಕಥೆಯನ್ನು ಕೃಷ್ಣ ಧರ್ಮರಾಜನಿಗೆ ತಿಳಿಸ್ತಾ ಇದ್ದಾನೆ. ಅಂದರೆ ನಾವಿಲ್ಲಿ ತಿಳ್ಕೊಳ್ಬೇಕಾದದ್ದೇನು ಅಂತ ಹೇಳಿದರೆ, ಅಲ್ಲಿವರೆಗೆ ಹರಿಶ್ಚಂದ್ರ ekadashi ಉಪವಾಸ ಮಾಡ್ತಾ ಇರಲಿಲ್ಲ, ಅವನಿಗೆ ಏಕಾದಶಿಯ ಉಪವಾಸದ ಬಗ್ಗೆ ಗೊತ್ತಿರಲಿಲ್ಲ ಅಂತ ಅರ್ಥ ಅಲ್ಲ. ಆ ಗೌತಮರು ಅಂದರೆ ಗೌತಮ ವಂಶದಲ್ಲಿ ಬಂದ ಬ್ರಾಹ್ಮಣ ಹೇಳಿದ ಮೇಲೇ ಅವನಿಗೆ ಗೊತ್ತಾಯಿತು ಅಂತ ಅರ್ಥ ಅಲ್ಲ. ಮೊದಲು ಮಾಡ್ತಾನೇ ಇದ್ದ. ಯಾಕಂದರೆ ಬೇರೆ ಯುಗಗಳಲ್ಲಿ, ಈ ಕಲಿಯುಗಕ್ಕಿಂತ ಬೇರೆ ಯುಗಗಳಲ್ಲಿ ಈ ekadashi ಅನ್ನುವಂಥದ್ದು ಕಡ್ಡಾಯ. 8 ವರ್ಷದಿಂದ 80 ವರ್ಷದವರೆಗೆ ಎಲ್ಲರೂ ಕಡ್ಡಾಯವಾಗಿ ಮಾಡ್ತಾಯಿದ್ರು. ಅದರಿಂದಾಗಿ ಅವನಿಗೆ ಗೊತ್ತಿರಲಿಲ್ಲ ಅಂತ ಹೇಳಲಿಕ್ಕೆ ಇಲ್ಲ. ಮತ್ತೇನಂತ ಹೇಳಿದರೆ, ಎಲ್ಲರೂ ಮಾಡ್ತಾ ಇದ್ದದ್ದು ಕೇವಲ ಭಗವಂತನ ಪ್ರೀತಿಗಾಗಿಯೇ ಹೊರತು ಅದರಲ್ಲಿ ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಳ್ತಾ ಇರಲಿಲ್ಲ. ಆದರೆ ಆ ಗೌತಮ ವಂಶದ ಬ್ರಾಹ್ಮಣರು ಬಂದು ಹೇಳಿದ್ದೇನಂತ ಹೇಳಿದರೆ, ನೋಡಪ್ಪ, ನೀನಿವಾಗ ಕಷ್ಟದಲ್ಲಿ ಸಿಕ್ಕಾಕೊಂಡಿದೀಯಾ, ಅದಕ್ಕಾಗಿ ಇದರ ಪರಿಹಾರಕ್ಕೋಸ್ಕರವೂ ನೀನು ಮಾಡಬಹುದು ಈ ಏಕಾದಶಿಯನ್ನು, ಈ ಒಂದು ಏಕಾದಶಿಯನ್ನು ಅಂತ. ಹೀಗೆ ಅಂದರೆ ಕಾಮ್ಯ ಅಲ್ಲಿವರೆಗೆ ನಿಷ್ಕಾಮವಾಗಿ ಮಾಡ್ತಾ ಇದ್ದ, ಈ ಒಂದು ಏಕಾದಶಿಯನ್ನು ತಾನು ಕಾಮದಿಂದ ಕೂಡಿಕೊಂಡು, ಅಯ್ಯೋ ನನ್ನ ಕಷ್ಟ ಪರಿಹಾರ ಮಾಡು ದೇವರೇ, ನನ್ನನ್ನು ಈ ಸಂಕಟದಿಂದ ಬಿಡುಗಡೆಗೊಳಿಸು ಅಂತ ಅವನು ಪ್ರಾರ್ಥನೆಯನ್ನು ಮಾಡ್ತಾ ಏಕಾದಶಿಯನ್ನು ಮಾಡಿದ್ರಿಂದಾಗಿ ಅವನಿಗೆ ಆ ಯಾವುದೋ ಹಿಂದಿನ ಜನ್ಮದ ಪಾಪ ಏನಿತ್ತು ಅದು ಪರಿಹಾರ ಆಯಿತು, ರಾಜ್ಯ ಸಿಕ್ಕಿತು ಅಂತ ಈ ರೀತಿ ನಾವು ತಿಳ್ಕೊಳ್ಬೇಕಾದದ್ದು. ಇಂತಹ ekadashi ನಾವು ಹಿಂದೆಯೇ ನೋಡಿದಾಗೆ ಆಗಸ್ಟ್ 19ನೇ ತಾರೀಕು ಮಂಗಳವಾರದಂದು ಬರ್ತಾ ಇದೆ. ಅದರ ಹಿಂದಿನ ದಿನ ಸೋಮವಾರ, ಅವತ್ತು ದಶಮಿಯ ಆಚರಣೆ. ಮಂಗಳವಾರ ajaekadashi, ಬುಧವಾರ ದ್ವಾದಶಿ. ಅವತ್ತು ಬೆಳಗ್ಗೆ 6:15 ನಂತರ ಆಹಾರವನ್ನು ಸ್ವೀಕಾರ ಮಾಡಬಹುದು. ಮಾಡಿ ವಿಶೇಷವಾಗಿ ಈ ಏಕಾದಶಿಯಂದು ಹೃಷಿಕೇಶರೂಪಿ ಭಗವಂತನನ್ನು ಆರಾಧನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದೇ ರೀತಿ ದ್ವಾದಶಿಯ ದಿನ ನಾವು ಪಾರಣೆ ಅಂತ ಹೇಳಿದರೆ ಬೆಳಗ್ಗೆ ಆಹಾರ ಭೋಜನವನ್ನು ಸ್ವೀಕಾರ ಮಾಡಿದ ಮೇಲೆ ಈ ekadashi ವ್ರತವನ್ನು ಹೃಷಿಕೇಶರೂಪಿ ಭಗವಂತನಿಗೆ ಅರ್ಪಣೆಯನ್ನು ಮಾಡಿದರೆ ನಾವು ಮಾಡಿದಂತಹ ಈ ekadashi ಸಾರ್ಥಕವಾಗತ್ತೆ. ಈ ರೀತಿ ಹೇಳ್ತಾ ನಾವು ಪ್ರತಿ ಬಾರಿ ನೋಡುವಂತೆ ಈ ಬಾರಿಯೂ ಕೂಡ ಜಿತಂತೆ ಸ್ತೋತ್ರ ಅಥವಾ ಪುಂಡರೀಕಾಕ್ಷ ಸ್ತೋತ್ರ, ಅದರಲ್ಲಿ ನಾವು ಒಂದು ಅಧ್ಯಾಯವನ್ನು ನೋಡಿ ಎರಡನೇ ಅಧ್ಯಾಯದಲ್ಲಿ ಈ ಬಾರಿ ನಾವು ನೋಡುವಂಥದ್ದು ಎರಡು ಶ್ಲೋಕಗಳು. ಅದರಲ್ಲಿ ಮೊದಲನೆಯದ್ದು ಅಪರಾಧ ಸಹಸ್ರಾಣಾಂ ಸಹಸ್ರಮಯುತಂ ತಥಾ ಅರ್ಬುದಂ ಚಾಪ್ಯ ಸಂಖ್ಯೇಯಂ ಕರುಣಾಬ್ಧೇ ಕ್ಷಮಸ್ವಮೇ.
ದೇವರ ಬಳಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂತಹದ್ದು, ದೇವರೇ ನನ್ನನ್ನು ನೀನು ಕ್ಷಮಿಸಬೇಕು, ನನ್ನ ಅಪರಾಧಗಳನ್ನು ಕ್ಷಮಿಸಬೇಕು ನೀನು. ಯಾಕೆ ಕ್ಷಮಿಸಬೇಕು ಅಂತ ಹೇಳಿದರೆ, ಕರುಣಾಬ್ಧಿ, ನೀನು ಕರುಣಾ ಸಮುದ್ರ, ಕರುಣೆಯ ಕಡಲು ನೀನು. ಯಾಕೆ ಭಗವಂತನನ್ನು ಕರುಣೆಯ ಕಡಲು ಅಂತ ಕರಿತೇವೆ ಅಂತ ಹೇಳಿದರೆ, ಉಳಿದವರಲ್ಲಿ ಕರುಣೆ ಅಂತ ಇರಬಹುದು, ಯಾರು ಒಳ್ಳೆಯವರು ಅಂತ ಇರ್ತಾರೆ, ಯಾರು ಸಜ್ಜನರು ಅಂತ ಇರ್ತಾರೆ, ಅವರಲ್ಲಿ ಕರುಣೆ ಎನ್ನುವಂತಹ ಒಂದು ಗುಣ ಇರಲೇಬೇಕು, ಇದ್ದೇ ಇರ್ತದೆ. ಆದರೆ ಆ ಕರುಣೆ ಎಷ್ಟರ ಮಟ್ಟಿಗಿರ್ತದೆ? ಸ್ವಲ್ಪ ಮಾತ್ರ. ಅಂತ ಹೇಳಿದರೆ ಅವರು ತಮ್ಮ ಸ್ವಾರ್ಥವನ್ನು ಬಿಟ್ಟೇನು ನಮಗೆ ಕರುಣೆಯನ್ನು ತೋರಿಸುವುದಿಲ್ಲ, ತನಗೂ ಇಲ್ಲದ ಹಾಗೆ ನಮಗೇನು ಕೊಡುವುದಿಲ್ಲ, ತಮಗಿಟ್ಟುಕೊಂಡೇ ನಮಗೆ ಕೊಡುವಂಥವ್ರು. ಅಥವಾ ನಮ್ಮ ಬಗ್ಗೆ ಏನಾದರೂ ಕರುಣೆಯನ್ನು ತೋರಿಸಿದರೂ ಕೂಡ ತಾವು ಸ್ವಾರ್ಥದಿಂದಲೇ, ಕಡೆಗೆ ಏನೂ ಸ್ವಾರ್ಥ ಇಲ್ಲ ಅಂತ ಹೇಳಿದ್ರೆ ಪುಣ್ಯ ಬರುತ್ತೆ ಅಂತನಾದರೂ ಇರಬಹುದು. ಆದರೆ ಯಾವ ಭಗವಂತ ಇದ್ದಾನೆ, ಭಗವಂತ ನಮ್ಮ ಮೇಲೆ ಏನು ಕರುಣೆಯನ್ನು ತೋರಿಸ್ತಾ ಇದ್ದಾನೆ, ಅದರ ಹಿಂದೆ ಯಾವ ಸ್ವಾರ್ಥವೂ ಇಲ್ಲ. ಕಾರಣ ಏನು ಅಂತ ಹೇಳಿದರೆ, ದೇವರಿಗೆ ನಮ್ಮ ಮೇಲೆ ಕರುಣೆಯನ್ನು ತೋರಿಸಿದ್ರಿಂದ, ಆ ಕರುಣೆಯಿಂದ ಅಯ್ಯೋ ಪಾಪ ಅಂತ ನಮಗೆ ಬೇಕಾದಷ್ಟು ಉಪಕಾರ ಮಾಡುವುದರಿಂದ ಒಂದು ಪೈಸದ ಪುಣ್ಯವೂ ಬರುವುದಿಲ್ಲ. ಯಾಕೆಂತ ಹೇಳಿದರೆ ಭಗವಂತನಿಗೆ ಆ ಪುಣ್ಯ ಬೇಕಾಗೂ ಇಲ್ಲ, ಯಾವ ಪುಣ್ಯವೂ ಇಲ್ಲ ದೇವರಿಗೆ. ಹಾಗಂತ ನಮ್ಮಿಂದ ಯಾವ ಉಪಕಾರವೂ ಆಗಬೇಕಾಗಿಲ್ಲ ದೇವರಲ್ಲಿ, ದೇವರಿಗೆ. ಮತ್ತೇನೇನು ಅಂದರೆ, ದೇವರಿಗೆ ಉಪಕಾರ ಮಾಡುವ ಸಾಮರ್ಥ್ಯ ನಮ್ಮಲ್ಲಿ ಇಲ್ಲವೂ ಇಲ್ಲ, ದೇವರಿಗೆ ಆ ಉಪಕಾರದ ಅವಶ್ಯಕತೆ ಇಲ್ಲವೂ ಇಲ್ಲ. ಹೀಗಾಗಿ ನಮ್ಮಿಂದ ಏನೂ ಆಗಬೇಕಾಗಿಲ್ಲ, ದೇವರಿಗೆ ಯಾವ ಸ್ವಾರ್ಥವೂ ಇಲ್ಲ, ಎಲ್ಲವನ್ನು ಪಡೆದವನು ಅವನು. ಹಾಗಿದ್ದರೂ ಕೂಡ ದೇವರು ನಮ್ಮ ಮೇಲೆ ಕರುಣೆಯನ್ನು ತೋರಿಸ್ತಾನೆ. ಅದು ಎಂಥ ಕರುಣೆ ಅಂದರೆ ಅಪರಂಪಾರವಾದ ಕರುಣೆ. ಆ ಕರುಣೆಗೆ ಎಣೆಯೇ ಇಲ್ಲ. ನಾವು ಏನೇ ತಪ್ಪು ಮಾಡಿದರೂ ಕೂಡ ಕ್ಷಮಿಸುವಂತಹ ಕರುಣೆ, ಯಾವ ತಾಯಿಯಲ್ಲಿಯೂ ಕಾಣದ ಕರುಣೆ. ಯಾಕಂತ ಹೇಳಿದ್ರೆ ತಾಯಿಯಾದರೂ ಕೂಡ ಸ್ವಲ್ಪ ಮುನಿಸಿಕೊಂಡಾಳು, ಮಗುವಿಗೆ ನಾಲ್ಕು ಹೊಡೆತವನ್ನಾದರೂ ಕೊಟ್ಟಾಳು. ಆದರೆ ಭಗವಂತ ದ್ವೇಷಿಸುವಂತಹ ಒಬ್ಬ ಪಾಪಿಯನ್ನು ಕೂಡ ರಕ್ಷಣೆ ಮಾಡ್ತಾನೆ, ಅವನನ್ನು ಕೂಡ ನೂರಾರು ವರ್ಷ ಬಾಳುವಾಗೆ ಮಾಡ್ತಾನೆ ದೇವರು. ಯಾಕಂದರೆ ಅವನಲ್ಲೂ ಕೂಡ ದೇವರು ಕರುಣೆಯನ್ನೇ ತೋರಿಸ್ತಾನೆ ಹೊರತು ಅವನಲ್ಲಿ ತಾನು ಇನ್ಯಾವುದೇ ರೀತಿಯಾದಂಥ ಕಠೋರವಾದ ವ್ಯಕ್ತಿತ್ವವನ್ನು, ಮನಸ್ಸನ್ನು ತೋರಿಸುವುದಿಲ್ಲ. ಮತ್ತೇನೆಂದರೆ ಅವನ ಪಾಪಕ್ಕೆ ತಾನು ಫಲವನ್ನು ಕೊಡ್ತಾನಷ್ಟೇ. ಅಂದರೆ ಎಲ್ಲ ಕಡೆ ಅಷ್ಟೇ, ನಾವು ಮಾಡಿದ ಪಾಪ ಪುಣ್ಯಗಳ ಗುಣಗುಣವಾಗಿ ಭಗವಂತ ಫಲವನ್ನು ಕೊಡ್ತಾನೆ. ಆದರೆ ಅವನು ನಿಜವಾಗಲೂ ಮನಸ್ಸು ಮಹಾಕರುಣಾಳು, ಅದಕ್ಕೆ ಕರುಣಾ ಸಮುದ್ರ. ಆ ಕರುಣೆಗೆ ಎಣೆಯೇ ಇಲ್ಲ, ಅಷ್ಟು ಕರುಣೆಯನ್ನು ತೋರಿಸುವವನೇ ನಿನ್ನಲ್ಲಿ ಇಂಥ ಕರುಣಾ ಸಮುದ್ರನಾಗಿರುವುದರಿಂದಲೇ, ಅಂಥ ಕರುಣೆ ಇರುವುದರಿಂದಲೇ ನನ್ನನ್ನು ಕ್ಷಮಿಸಬೇಕು. ಎಷ್ಟು ಕ್ಷಮಿಸಬೇಕು? ಯಾಕೆ ದೇವರನ್ನ ಕರುಣಾ ಸಮುದ್ರ ಅಂತ ಕರೀತಾ ಇದ್ದಾರೆ ಅಂದರೆ, ನಾನು ಮಾಡಿರುವಂತಹ ಅಪರಾಧಗಳೇನಿದೆ, ತಪ್ಪುಗಳೇನಿದೆ, ಅದು ಒಂದಲ್ಲ ಎರಡಲ್ಲ, ಪುರಂದರದಾಸರು ಹೇಳುವುದುಂಟು, ಅನಂತ ಅಪರಾಧ ಎನ್ನಲ್ಲಿ ಇರಲಾಗಿ ಅಂತ. ಅದನ್ನೇ ಇಲ್ಲಿ ಆ ಪುಂಡರೀಕಾಕ್ಷ ಸ್ತೋತ್ರದಲ್ಲಿ ಹೇಳುವಂಥದ್ದು, ಸ್ವಾಮಿ ಅಪರಾಧ ಸಹಸ್ರಾಣಾಂ ಸಹಸ್ರಂ, ನಾನು ಸಾವಿರ ಸಾವಿರ ಸಾವಿರಕ್ಕೆ ಸಾವಿರ ಅಂದರೆ ಸಾವಿರ ಗುಣಿಸು ಸಾವಿರ ಅಷ್ಟು ಅಪರಾಧಗಳನ್ನು ಮಾಡಿದ್ದೇನೆ ನಾನು, ಲಕ್ಷ ಕೋಟಿ ಅಪರಾಧ. ಅಷ್ಟು ಮಾತ್ರ ಅಲ್ಲ, ಅಯುತಂ ಸಾವಿರಕ್ಕೆ ಇನ್ನು 10,000 ಗುಣಿಸಿದರೆ ಎಷ್ಟಾಗ್ತದೋ ಅಷ್ಟು ನಾನು ಅಪರಾಧವನ್ನು ಮಾಡಿದ್ದೇನೆ. ಸಾಕಾಗುವುದಿಲ್ಲ ಅರ್ಬುದ ಸಂಖ್ಯೆ ಅಂತ. ಅರ್ಬುದ ಅಂತ ಹೇಳಿದರೆ ಎಲ್ಲಕ್ಕಿಂತ ದೊಡ್ಡ ದೊಡ್ಡ ಸಂಖ್ಯೆ, ಅದು ಅತ್ಯಂತ ದೊಡ್ಡ ಸಂಖ್ಯೆ. ಅದನ್ನು ಸಾವಿರದಿಂದ ಗುಣಿಸಿದರೆ, ಅಂದರೆ ಈ ರೀತಿ ಹೇಳುವುದಾಗಿದ್ದರೆ ಅನಂತ ಒಟ್ಟಿಗೆ ಲೆಕ್ಕ ಇಲ್ಲದಷ್ಟು ಅಪರಾಧವನ್ನು ನಾನು ಮಾಡಿದ್ದೇನೆ. ಅದನ್ನು ಲೆಕ್ಕ ಮಾಡ್ತಾ ಹೋದರೆ ಮುಗಿಯುವಂಥದ್ದಲ್ಲ. ಅಂತ ಲೆಕ್ಕ ಇಲ್ಲದ ನನ್ನ ಅಪರಾಧಗಳನ್ನು ನೀನು ಕ್ಷಮಿಸಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇರುವಂಥದ್ದು. ನಮಗಿಲ್ಲೇನು ಆಶ್ಚರ್ಯವಾಗುತ್ತೆ ಅಂತ ಹೇಳಿದ್ರೆ, ಹೌದು, ನಾವೇನಷ್ಟು ಪಾಪ ಮಾಡ್ತೇವೆ, ಏನೋ ಮಾಡಿದರೆ ಒಂದು ಸಣ್ಣ ಪುಟ್ಟ ಒಂದೆರಡು ಪಾಪ ಮಾಡಬಹುದು ನಾವು. ಯಾಕೆಂತ ಹೇಳಿದರೆ ನಾವೇನು ಯಾರಿಗೂ ಹಿಂಸೆ ಕೊಡ್ಲಿಕ್ಕೆ ಹೋಗುವುದಿಲ್ಲ. ಇನ್ನೇನು ನಾವು ಪ್ರಾಣಿ ಹಿಂಸೆಯೂ ಮಾಡೋಲ್ಲ, ನಾವು ಸಸ್ಯಾಹಾರಿಗಳು, ಶುದ್ಧ ಸಸ್ಯಾಹಾರಿಗಳು. ಅದರಿಂದಾಗಿ ಮಾಂಸವನ್ನು ತಿನ್ನಲ್ಲ ನಾವು, ಮತ್ತು ಇನ್ನೊಬ್ಬರಿಗೆ ಉಪದ್ರವ ಕೊಡಲಿಕ್ಕೂ ಹೋಗಲ್ಲ ನಾವು. ಕಳ್ತನ, ಸುಳ್ತನ, ಮೋಸ, ವಂಚನೆ ಇದೇನೂ ಇಲ್ಲ ನಮ್ಮ ಹತ್ರ. ನಾವು ಪ್ರಾಮಾಣಿಕವಾಗಿದ್ದೇವೆ. ಹಾಗಿರ್ಬೇಕಾದ್ರೆ ನಾವೇನು ತಪ್ಪು ಮಾಡ್ತೇವೆ ಅನ್ನುವಂಥದ್ದು ಸಾಮಾನ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಬರುವಂತಹ ಪ್ರಶ್ನೆ. ಮತ್ತು ಪ್ರತಿಯೊಬ್ಬರೊಳಗೂ ಇರುವುದೇನು ಅಂತ ಹೇಳಿದ್ರೆ, ನಾನೇನೂ ತಪ್ಪು ಮಾಡಿಲ್ಲ ಅಂತವೇ ಇರುವಂಥದ್ದು. ಆದರೆ ನಾವು ಯೋಚನೆಯನ್ನು ಮಾಡಿಲ್ಲ, ನಾವು ಎಷ್ಟು ಅಪರಾಧ ತಪ್ಪುಗಳನ್ನು ಮಾಡ್ತಾ ಇದ್ದೇವೆ ಅಂತ. ಯಾಕೆ ಅಂತ ಹೇಳಿದರೆ, ನಮಗೆ ಮೊದಲನೇದಾಗಿ ತಪ್ಪು ಸರಿ ಇದರ ವಿವೇಚನೆಯೇ ಇಲ್ಲ, ಅಂದರೆ ಇದರ ವ್ಯತ್ಯಾಸವೇ ಗೊತ್ತಿಲ್ಲ. ನಾವು ಏನು ಮಾಡ್ತೇವೆ ಅದೆಲ್ಲವೂ ಸರಿ ಅಂತ ತಿಳ್ಕೊಂಡಿದ್ದೇವೆ ನಾವು. ಆದರೆ ನಾವು ಎಷ್ಟು ಅಪರಾಧವನ್ನು ಮಾಡ್ತಾ ಇದ್ದೇವೆ ಅದರ ಬಗ್ಗೆ ಯೋಚನೆ ಏನು ಮಾಡ್ತಾ ಇಲ್ಲ. ಒಬ್ಬ ಹುಡುಗ ಶಾಲೆಗೆ ಹೋಗ್ತಾನೆ. ಶಾಲೆಗೆ ಹೋಗಿ ಶಾಲೆಯಲ್ಲಿ ಹೀಗೆ ಅಂತ ಹೇಳಿ ನಿಯಮಗಳಿದೆ, ರೂಲ್ಸ್ ಇದೆ. ಆ ನಿಯಮಗಳು ಒಂದೊಂದನ್ನು ಅವನು ಉಲ್ಲಂಘನೆ ಮಾಡಿದ ಅಂದರೆ ತಪ್ಪೇ ಅಲ್ವಾ? ವಾಸ್ತವಿಕವಾಗಿ ಅವನಿಗೆ ಆ ನಿಯಮವೇ ಗೊತ್ತಿಲ್ಲ. ಶಾಲೆಯಲ್ಲಿ ಈ ನಿಯಮಗಳಿದೆ ಅಂತ ನಿಯಮವೇ ಗೊತ್ತಿಲ್ಲ. ಅವನ ಪಾಡಿಗೆ ಅವನ ನಿಯಮಗಳನ್ನೆಲ್ಲ ಉಲ್ಲಂಘನೆಯನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ, ಅಯ್ಯೋ ಅವನಿಗೆ ನಿಯಮ ಗೊತ್ತಿಲ್ಲ ಅಂತ ಹೇಳಿ ಶಾಲೆಯಲ್ಲಿ ಟೀಚರು ಅಥವಾ ಅಧ್ಯಾಪಕರು ಬಿಡುವುದುಂಟು ಅವನನ್ನು? ಇಲ್ಲ. ಮತ್ತು ಶಾಲೆಗೆ ಬಂದ ಮೇಲೆ ನೀನು ಯಾಕೆ ನಿಯಮಗಳನ್ನು ತಿಳ್ಕೊಳ್ಳಿಲ್ಲ, ನಿನಗೆ ಕೊಡಲಿಲ್ವಾ, ಮೊದಲು ಹೇಳಿಲ್ವಾ ಅಂತ ಹೇಳೇ ಹೇಳ್ತಿರ್ತಾನೆ. ಅದೇ ರೀತಿ ಈ ಪ್ರಪಂಚಕ್ಕೆ ಬಂದಾಗ, ಯಾಕಂದರೆ ಈ ಪ್ರಪಂಚ ನಮ್ಮ ಸ್ವಂತದ್ದಲ್ಲ, ಅಥವಾ ನಮ್ಮ ತಂದೆ ಅಜ್ಜ ಮುತ್ತಜ್ಜ ಈ ರೀತಿ ಇವರದ್ದು ಯಾರದ್ದು ಸ್ವಂತದ್ದಲ್ಲ. ಮತ್ತೇನಂತ ಹೇಳಿದರೆ ಈ ಜಗತ್ತು ಪ್ರಪಂಚ ಭಗವಂತನಿಗೇ ಸೇರಿದ್ದು. ಯಾವ ರೀತಿ ಶಾಲೆಯನ್ನು ನೋಡಿಕೊಳ್ಳುವಂತಹ ಒಂದು ಟ್ರಸ್ಟ್ ಇದೆ, ಅದೇ ರೀತಿ ಈ ಜಗತ್ತನ್ನು ನೋಡಿಕೊಳ್ಳುವಂತಹ ಭಗವಂತ ಇದ್ದಾನೆ. ಅವನು ಇಲ್ಲಿ ನಿಯಮಗಳನ್ನು ಮಾಡಿದ್ದಾನೆ.
ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಹೀಗೇ ತಾನು ಇರಬೇಕು, ಬದುಕಬೇಕು ಎನ್ನುವಂತಹ ನಿಯಮಗಳನ್ನು ದೇವರು ಮಾಡಿದ್ದಾನೆ. ಯಾವ ರೀತಿ ಶಾಲೆಯನ್ನು ನಿರ್ಮಾಣ ಮಾಡಿದಂತಹ ಸಂಘ, ಸಂಸ್ಥೆ, ಟ್ರಸ್ಟ್, ಆ ಶಾಲೆಯಲ್ಲಿ ಬರುವ ಮಕ್ಕಳಿಗೆ ಏನೇನು ನಿಯಮಗಳನ್ನು ತಾವು ಹಾಕಿರ್ತಾರೋ ಅದೇ ರೀತಿ ಈ ಪ್ರಪಂಚಕ್ಕೆ ಬರುವ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಭಗವಂತ ಹೀಗೆ ಅಂತ ನಿಯಮಗಳನ್ನು ಹಾಕಿದ್ದಾನೆ. ಆ ನಿಯಮಗಳನ್ನೇ ಶಾಸ್ತ್ರದ ಮೂಲಕ ತಿಳಿಸಿದ್ದಾನೆ. ಅದಕ್ಕೆ ಹೇಳುವುದು ಶ್ರುತಿ ಸ್ಮೃತಿ ಹರೇ ರಾಜ್ಞಾ ಅಂತ. ವೇದ, ಪುರಾಣ, ಶಾಸ್ತ್ರ ಇವೆಲ್ಲವೂ ಕೂಡ ಭಗವಂತನ ಆಜ್ಞೆ. ಅದರ ಪ್ರಕಾರ ನಾವು ನಡಿಬೇಕಾದದ್ದು. ಅದೇನು ಅಂತ ಹೇಳಿದರೆ ಅದು ಭಗವಂತ ನಿಯಮ ನಮಗೆ ಮಾಡಿರುವಂತಹ ನಿಯಮಗಳು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್. ಅದನ್ನು ಮೀರಿ ನಡೆಯುವ ಪ್ರತಿಯೊಬ್ಬ ವ್ಯಕ್ತಿಗೂ ಪಾಪ ಬಂದೇ ಬರ್ತದೆ. ಅದರಿಂದಾಗಿ ನಾನು ಕೂತಾಗ, ನಿಂತಾಗ, ಮಲಗಿದಾಗ, ತಿನ್ನುವಾಗ, ಏಳುವಾಗ ಪ್ರತಿಯೊಂದು ಕಡೆಯಲ್ಲೂ ದೇವರ ನಿಯಮ ಹಾಕಿದ್ದಾನೆ. ನೀನು ಹೀಗೆ ಕೂತ್ಕೊಳ್ಬೇಕು, ಹೀಗೆ ತಿನ್ನಬೇಕು, ಹೀಗೆ ಇರಬೇಕು, ಈ ರೀತಿ ಪ್ರತಿಯೊಂದು ನಿಯಮವನ್ನು ಮಾಡಿದ್ದಾನೆ. ಆ ನಿಯಮವನ್ನು ತಿಳಿಯದೆ ಅಥವಾ ತಿಳಿದರೂ ಕೂಡ ನಾನು ತಪ್ಪು ಮಾಡಿದೆ ಅಂತ ಹೇಳಿದರೆ ಅದು ತಪ್ಪೇ. ತಿಳಿಯಲಿಲ್ಲ ಅಂತ ಹೇಳಿದ ಕೂಡಲೇ ಅದಕ್ಕೆ ಯಾವತ್ತೂ ಕೂಡ ವಿನಾಯಿತಿ ಇಲ್ಲ. ಯಾವ ರೀತಿ ಇವಾಗ 18 ವರ್ಷ ಆದಮೇಲೆ ಅಥವಾ 18 ವರ್ಷ ಆದಮೇಲೆ ಒಬ್ಬ ವ್ಯಕ್ತಿ ನನಗೆ ಕಾನೂನು ಗೊತ್ತಿಲ್ಲ ಅಂತ ಹೇಳಿದರೆ ಅದನ್ನು ಸರ್ಕಾರ ಕೇಳ್ತದ, ನ್ಯಾಯಾಲಯ ಕೇಳ್ತದ? ಇಲ್ಲ ತಾನೇ. ಅದೇ ರೀತಿ ಇಲ್ಲಿಯೂ ಕೂಡ ಒಬ್ಬ ವ್ಯಕ್ತಿ 14 ವರ್ಷ ಆದಮೇಲೆ, 16 ವರ್ಷ ಆದಮೇಲೆ ತಿಳ್ಕೊಳ್ಳಿಲ್ಲ ಯಾವುದು ತಪ್ಪು ಯಾವುದು ಸರಿ ಅಂತ, ಅಂದರೆ ಶಾಸ್ತ್ರದ ವಿಷಯಗಳನ್ನು ತಿಳ್ಕೊಳ್ಳಿಲ್ಲ ಅಂತ ಹೇಳಿದರೆ ತಿಳಿಯದೇ ಇದ್ದದ್ದೇ ಒಂದು ಪಾಪ ಆಗ್ತದೆ, ತಿಳಿಯದೆ ಮಾಡಿದ ಇನ್ನೊಂದು ಪಾಪ ಆಗ್ತದೆ. ಆ ಕಾರಣದಿಂದಾಗಿ ಒಬ್ಬ ವ್ಯಕ್ತಿ ಆ ದೇವರು ಏನು ಹೇಳಿದ್ದಾನೆ ಅದಕ್ಕೆ ವಿರುದ್ಧವಾಗಿ ಪ್ರತಿ ಕ್ಷಣ ಕ್ಷಣ ಕ್ಷಣದಲ್ಲಿ ನಡೆದ ಅಂತ ಹೇಳಿದರೆ ಅವಾಗ ಅವನು ವಿಶೇಷವಾಗಿ ಕೊಲೆ, ಸುಲಿಗೆ, ಸುಳ್ಳುತನ ಮಾಡಬೇಕಾಗಿಲ್ಲ. ಮತ್ತು ಜೀವನದಲ್ಲಿ ತಿನ್ನುವುದು, ಉಣ್ಣುವುದು, ಮಲಗುವುದು ಪ್ರತಿಯೊಂದು ಕೂಡ ತಪ್ಪೇ ಆಗುತ್ತೆ. ಯಾಕಂತ ಹೇಳಿದರೆ ಆ ದೇವರು ಹೇಳಿದ ನಿಯಮವನ್ನು ಉಲ್ಲಂಘನೆ ಮಾಡ್ತಾ ಇದ್ದಾನೆ, ಅದೆಲ್ಲವೂ ಪಾಪಕ್ಕೆ ಕಾರಣ ಆಗುತ್ತೆ. ಯಾಕಂದರೆ ದೇವರು ಯಾಕೆ ನಿಯಮ ಮಾಡಿದ್ದಾನೆ ಅಂತ ಹೇಳಿದರೆ ದೇವರಿಗೆ ಆ ನಿಯಮದಿಂದ ಏನೂ ಉಪಯೋಗ ಇಲ್ಲ. ಮತ್ತೇನೆಂದರೆ ಈ ಜಗತ್ತು ಉಳಿಬೇಕು. ಶಾಲೆಯಲ್ಲಿ ಯಾಕೋಸ್ಕರ ನಿಯಮವನ್ನು ಮಾಡ್ತಾರೆ ಅಂತ ಹೇಳಿದರೆ ಅಧ್ಯಾಪಕರಿರ್ಬೋದು ಅಥವಾ ಆ ಆಡಳಿತ ಮಂಡಳಿಯವರು ಇರ್ಬೋದು, ಅಂದರೆ ಆ ಶಾಲೆ ಚೆನ್ನಾಗಿ ನಡಿಬೇಕು ಎನ್ನುವ ಕಾರಣದಿಂದಾಗಿ. ಹಾಗೆಯೇ ಇಲ್ಲೂ ಕೂಡ ಪ್ರಪಂಚ ಚೆನ್ನಾಗಿ ನಡಿಬೇಕು, ಉಳಿಬೇಕು ಎನ್ನುವ ಕಾರಣದಿಂದಾಗಿ ಭಗವಂತ ನಿಯಮಗಳನ್ನು ಮಾಡಿದ್ದಾನೆ. ಆ ನಿಯಮವನ್ನು ನಾವು ಉಲ್ಲಂಘನೆ ಮಾಡ್ತಾನೇ ಇರ್ತೇವೆ. ಯಾಕಂದರೆ ಮೊದಲನೇದಾಗಿ ನಮಗೆ ಶಾಸ್ತ್ರ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಶಾಸ್ತ್ರದಲ್ಲಿ ಏನು ಹೇಳಿದೆ ಅಂತಲೇ ಗೊತ್ತಿಲ್ಲ, ಅದು ಸರಿಯಾಗಿ ಗೊತ್ತಿಲ್ಲ. ಮತ್ತೇನೆಂದರೆ ತಪ್ಪು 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 ತಪ್ಪೇ ತಿಳ್ಕೊಂಡಿರ್ತೇವೆ, ಅದನ್ನೇ ಮಾಡ್ತಾ ಇರ್ತೇವೆ. ಈ ರೀತಿ ಪ್ರತಿಯೊಂದು ಕ್ಷಣದಲ್ಲೂ ನಾನು ಮಾಡುವ ಅಪರಾಧ, ಅದು ಅಪರಾಧದಲ್ಲಿಯೂ ಪಾಪದಲ್ಲೂ ಮತ್ತೆ ವ್ಯತ್ಯಾಸ ಇದೆ. ಅದರಿಂದ ಹೇಳಿರುವಂಥದ್ದು 1000 ಗುಣಿಸು 1000, 1000 ಗುಣಿಸು 10,000, 1000 ಗುಣಿಸು ಕೋಟಿ, ಈ ರೀತಿ. ಯಾಕೆ ಅಂತ ಹೇಳಿದರೆ ಕೆಲವೊಂದು ನಾನು ಮಾಡುವ ಪಾಪ ಎಂಥದ್ದು ಅಂದರೆ ಪಾಪದಲ್ಲಿ ಕ್ಷುದ್ರ ಪಾತಕ, ಮಹಾಪಾತಕ, ಅತಿಪಾತಕ, ಈ ರೀತಿ ತುಂಬ ವ್ಯತ್ಯಾಸಗಳನ್ನು ಹೇಳ್ತಾರೆ. ಒಂದು ಸಣ್ಣ ಸಣ್ಣ ಸೊಳ್ಳೆಯಿಂದ ಕೊಲ್ಲುವುದರಿಂದ ಹಿಡಿದು ನಾನು ದೊಡ್ಡ ಪ್ರಾಣಿಯನ್ನು ಹಿಂಸಿಸುವವರೆಗೆ ಅನೇಕ ರೀತಿಯಾದಂತಹ ಪಾಪಗಳಿದೆ. ಎರಡೂ ಒಂದೇ ಇಲ್ಲವಾಗ ದೊಡ್ಡ ಪ್ರಾಣಿಯನ್ನು ಕೊಂದರೆ ಎಷ್ಟು ಪಾಪ ಬರುತ್ತೋ ಅಷ್ಟು ಒಂದು ಸೊಳ್ಳೆಯನ್ನು ಕೊಂದರೆ ಬರೋಲ್ಲ. ಈ ರೀತಿ ವ್ಯತ್ಯಾಸಗಳೆಲ್ಲ ಹೇಳ್ಕೊಂಡು ಹೋಗ್ತಾರೆ ಶಾಸ್ತ್ರದಲ್ಲಿ. ಇಂಥ ಒಂದು ಸಣ್ಣ ಪುಟ್ಟ ಪಾಪದಿಂದ ಹಿಡಿದು ಮಹಾಪರಾಧದವರೆಗೆ ನಾನು ಎಷ್ಟು ಪಾಪ ಮಾಡಿದ್ದೇನೋ ಗೊತ್ತಿಲ್ಲ. ಅದು ಒಂದೊಂದು ಕೆಟಗರಿಯಲ್ಲಿ ಬೇರೆ ಬೇರೆ, ಕೆಲವೊಂದು 10,000, ಕೆಲವೊಂದು 1 ಲಕ್ಷ, ಕೆಲವೊಂದು ಕೋಟಿ. ಒಟ್ಟಾರೆ ನೋಡ್ಲಿಕ್ಕೆ ಹೋದರೆ ಅನಂತ ಪಟ್ಟು ನಾನು ಅಪರಾಧವನ್ನು ಮಾಡಿದ್ದೇನೆ ಸ್ವಾಮಿ. ಅದನ್ನು ನೀನಲ್ಲದೆ ಇನ್ಯಾರೂ ಕ್ಷಮಿಸುವವರಿಲ್ಲ. ಅದನ್ನು ಹೇಳ್ತಾ ಯಚ್ಚ ಅಪರಾಧಂ ಕೃತವಾನ್ ಅಜ್ಞಾನಾತ್ ಪುರುಷೋತ್ತಮ ಭಕ್ತಸ್ಯ ಮಮ ದೇವೇಶ ತತ್ಸರ್ವಂ ಕ್ಷಂತುಮರ್ಹಸಿ. ಇದು ಗೊತ್ತಿದ್ದು ಮಾಡಿದ ಪಾಪ, ಇನ್ನು ಗೊತ್ತಿಲ್ಲದೆ ಮಾಡಿದ ಪಾಪ. ಯಚ್ಚ ಅಪರಾಧಂ ಕೃತವಾನ್ ಅಜ್ಞಾನಾತ್ ಪುರುಷೋತ್ತಮ, ಅಜ್ಞಾನಾತ್ ಗೊತ್ತಿಲ್ಲದೆ ಅನೇಕ ಪಾಪಗಳನ್ನು ಮಾಡಿದ್ದೇನೆ. ಆ ಎಲ್ಲ ಪಾಪಗಳನ್ನು ನೀನು ಕ್ಷಮಿಸಬೇಕು, ಯಾಕಂದರೆ ನೀನು ಪುರುಷೋತ್ತಮ. ಆ ಭಗವಂತನನ್ನು ಯಾಕೆ ಪುರುಷೋತ್ತಮ ಅಂತ ಕರೀತಾರೆ ಅಂತ ಹೇಳಿದ್ರೆ, ಪುರುಷರು ಇನ್ನಿಬ್ಬರಿದ್ದಾರೆ, ಕ್ಷರ ಪುರುಷ ಅಕ್ಷರ ಪುರುಷ ಅಂತ. ಅಂದರೆ ಉಳಿದ ಎಲ್ಲ ದೇವತೆಗಳನ್ನು, ಲಕ್ಷ್ಮಿಯಿಂದ ಹಿಡಿದು ಎಲ್ಲ ದೇವತೆಗಳನ್ನು, ಎಲ್ಲ ಜೀವರನ್ನು, ಎಲ್ಲ ಜಡ ವಸ್ತುಗಳನ್ನು ಎಲ್ಲವನ್ನು ನಾವು ಸೇರಿಸಿದರೆ ಒಂದು ಗುಂಪಾಗುತ್ತೆ. ಇನ್ನೊಂದು ಗುಂಪಿನಲ್ಲಿ ಕೇವಲ ದೇವರು ಮಾತ್ರ. ಆ ಎಲ್ಲ ಅವರು ಪುರುಷರು ಅಂತ ನಾವಿಟ್ಕೊಂಡ್ರೆ ಅವರನ್ನೆಲ್ಲ ಮೀರಿ ನಿಂತವನು ಇವನು ಪುರುಷೋತ್ತಮ. ಯಾಕಂದರೆ ಅವರು ಯಾರಲ್ಲೂ ಇಲ್ಲದೇ ಇರುವಂತಹ ಕರುಣೆ ಇವನಲ್ಲಿದೆ, ಆ ಭಗವಂತನಲ್ಲಿ. ಅದಕ್ಕಾಗಿ ಯಾಕೆ ಕರುಣೆ ಅಂದರೆ ಅವನು ಸರ್ವಗುಣದಿಂದ ಕೂಡಿಕೊಂಡವನು, ಯಾವುದೇ ದೋಷ ಇಲ್ಲದೆ ಇರುವವನು. ಅದರಿಂದಾಗಿ ಪುರುಷೋತ್ತಮ. ಅಂತಹ ನೀನು ಭಕ್ತಸ್ಯ ಮಮ ದೇವೇಶ, ಎಲ್ಲ ದೇವತೆಗಳ ಒಡೆಯ ನೀನು. ಅಂಥವನು ಭಕ್ತನಾದ ನನ್ನ ಅಪರಾಧವನ್ನು, ಆ ಎಲ್ಲ ಅಪರಾಧಗಳನ್ನು ಕ್ಷಮಿಸಲಿಕ್ಕೆ ನೀನೇ ಯೋಗ್ಯನಾಗಿದ್ದೀಯಾ. ಕ್ಷಂತುಂ ಅರ್ಹಸಿ ಅಂದರೆ ನೀನು ಯೋಗ್ಯನಾಗಿದ್ದೀಯಾ. ಯಾಕೆ ಯೋಗ್ಯನಾಗಿದೆಯಾ ಅಂದರೆ ಉಳಿದವರಿಗೆ ಆ ತಾಕತ್ತಿಲ್ಲ, ಉಳಿದವರಿಗೆ ನಮ್ಮ ಎಲ್ಲ ಪಾಪವನ್ನು ಪರಿಹರಿಸುವ ಶಕ್ತಿ ಇಲ್ಲ. ಮತ್ತೇನೆಂದರೆ ನಮಗೆ ಬೇಕಾಗಿದ್ದನ್ನು ಕೊಡ್ತಾರಷ್ಟೆ, ಆದರೆ ನನಗಿರುವ ರೋಗವನ್ನು ಗುಣ ಮಾಡೋಲ್ಲ. ನನಗೆ ಅತ್ಯಂತ ಮಾರಕವಾದ ರೋಗ ಇದೆ, ಪಾಪಗಳ ರೋಗ, ಅದನ್ನು ಪರಿಹಾರ ಮಾಡುವವನು ಅಂದರೆ ನೀನೊಬ್ಬ ಮಾತ್ರ ಅಂತ ಹೇಳಿ ಆ ಭಗವಂತನ ಬಳಿ ನಾವು ಮಾಡಿಕೊಳ್ಳುವಂತಹ ಅತ್ಯಂತ ಉತ್ತಮವಾದಂತಹ ಪ್ರಾರ್ಥನೆಯನ್ನು ಈ ಪುಂಡರೀಕಾಕ್ಷ ಸ್ತೋತ್ರ ತಿಳಿಸ್ತಾ ಇದೆ. ಅದನ್ನು ನಾವು ಮೆಲುಕನ್ನು ಹಾಕ್ತಾ ಏಕಾದಶಿಯನ್ನು ಸಾರ್ಥಕವನ್ನಾಗಿ ಮಾಡಿಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣಮಸ್ತು.